ಇಲ್ಲ ಈ ಕಡೆ ಬಾ.
ಇಲ್ಲ, ಈಗ ಅಂಗಡಿಗಳಲ್ಲೂ ಇದು ಹೋಟ್ಲಲ್ಲೂ ಬೇಯಿಸ್ಕೊಂಡು ಪೇಸ್ಟ್ ಒಂದು ಚೇಂಜ್ ಮಾಡ್ಕೊಡ್ತಾನೆ ಅಷ್ಟೇ ನಿನಗೆ ಮಸಾಲೆ. ಇನ್ನು ಗಲಾಟೆ ಅಂತ ಒಂದು ಬೆಳಗ್ಗೆ ಅಲ್ಲೇ ಫೋನ್ ಮಾಡಿ ನನಗೆ. ಹಾಂ, ಕಟ್ಕೊಂತೀನಿ ಅಂತ ಮಾತ್ರ ಹೇಳಲ್ಲ. ಈ ಈ ಬೆಂಕಿ ಹಾಕೊಂಡು
ಆಹಾ, ಹಂಗಾಗಿದ್ರೆ ಎಷ್ಟು ಹುಡುಗಿ ಫೋಟೋ ಮಡಿಕೊಂಡು ಹೋಯ್ತೀನಿ.
ಸೈಕಲ್ ಸಾಫ್ ಸಾಲ.
ಇದು ಮಾಡಿದೀನಿ ಕಣೋ ಸಾಲೋದಿಲ್ಲ.
ಹಾಂ, ಸಾಲ ಸಾಲ ಎಲ್ಲ ಕಡೆ ಸಾಲ ಅಂತ.
ಅಂಗಡಿ ಒಂದು ಎಷ್ಟ್ ಕಡೆ ಐತ್ ಗೊತ್ತಾ? ಜೇನುಗೂಡು ಜೇನುಗೂಡು ಆ ಜೇನುಗೂಡಿಂದ ಮುಂದೆ ಬಂದ್ರೆ ಒಂದು ಟರ್ನಿಂಗ್ ಐತ್ ನೋಡು.
ರಾತ್ರಿ ಇದ್ ಮಾಡಕ್ಕೆ ನೋಡಿ ಫ್ರೆಂಡ್ಸ್, ಅದೇ ನಾವು
ಆ ಟರ್ನಿಂಗ್ ರೈಟ್ ಎಲ್ಲ ಐತೆ, ನಿನ್ ಗಾಡಿಗಳೇ ಕಾಣಿಸ್ತದೆ. ಜೇನುಗೂಡು ಜೇನುಗೂಡು
ಹೋಯ್ತು ಹೋಯ್ತು,
ಎಲ್ಲ ವಿಡಿಯೋ ಎಲ್ಲ ಇದ್ ಮಾಡ್ತಾವ ಕಣ ಇವ್ನು. ಸುತ್ತಾಡಿ ಸುತ್ತಾಡ್ಲು
ಎಲ್ಲ ಹಾಳು ಮಾಡ್ತಾವ ನೀನು.
ಏನ ಇಲ್ಲೇ ಇದೆ ರೋಡಲ್ಲಿ, ಇಲ್ಲಿ ಇಲ್ಲಿ ಬಾ, ಅಲ್ಲಿ ಕಾಸು ಕೊಡು.
ನಾವ್ ಇನ್ನ ಬರ್ಲೇ ಇಲ್ಲಿ ಬಂದಾಗ ಫೋನ್ ಮಾಡಕ್ ಹೇಳ ಅವನಿಗೆ.
ಅವನು ಎಷ್ಟು ಹಿಂಸೆ ಕೊಟ್ಟು ಕಟ್ ಮಾಡೋವನೋ ಗೊತ್ತಿಲ್ಲ, ನೀನು ಅದಕ್ಕೆ ಜೀವ ತೆಗಿತಾ ಇದೀ ಮಾತ್ರ.
ತಿನ್ಬೇಕಾ ತಿನ್ಬೇಕಾರೆ ಎಲ್ಲ ತಿನ್ ತಿಂತೆ.
ಒಳಕೆಲ್ಲ ಹಾಕೋದ್ರೆ ಏ
ಯಾ
ಇಲ್ಲ ಸುಗುಣ
ಅದು ಮಧ್ಯದಲ್ಲಿ ಕಟ್ ಮಾಡ್ಸ್ಬಿಡ್ಬೇಕಾಯ್ತು ಅಲ್ಲ, ಹಿಂಗೆ ಬಕ್ರೆ ಮಾಡ್ಸ್ಬಿಡ್ಬೇಕಾಯ್ತು.
ಇವನೇ ಈ ಚಾಕದಲ್ಲ ಅದರಲ್ಲೇ ಕುಯ್ಯ ಇನ್ನೇನು
ಮಚ್ಚ ಕುಯ್ದು ಬಿಟ್ಟಿದ್ದೀನಿ ಬಿಡು ಮಚ್ಚ, ಇಲ್ಲಿ ಇಲ್ಲಿ ಕುಯ್ದು ಬಿಟ್ಟಿದ್ದೀನಿ,
ಏನ್ ಕುಯ್ಯಕಾಯ್ತದೇನೋ ಇರಲ್ಲ. ಆಹಾ, ಬಕ್ರೆ ಮಾಡ್ಸ್ಬಿಡ್ಬೇಕಾಯ್ತು.
ಚೀಳ್ಬಿಟ್ಟು ಚೀಳ್ಬಿಟ್ಟು
ಕುಯ್ದು ಬಿಟ್ಟಿದ್ದೀನಿ ಬಿಡು ನೀಟಾಗಿ.
ಅವಾಗ ಒಳಗಡೆ ಎಲ್ಲ ನೀಟಾಗಿ ಕುಯ್ಯೋದು.
ಅದು ತಳ್ಬೇಕು ತಾನೇ ಅದು ಒಂಚೂರು.
ಕೆಂಡ ಬೀಳ್ತತ್ತಳು.
ಏನ್ ನಾವು ಇರೋದೇ ಒಂದ್ ಪಾತ್ರೆ,
ಏನಕ್ಕ ಬಿಸಿನೀರು ಬಿಸಿನೀರು ಅಂತ
ಬಿಸ್ ಬಿಸಿನೀರಾಗ ಸ್ನಾನ ಮಾಡಕ್ಕ
ಬೇಗ ಆಯ್ತು ಬಿರಿಯಾನಿ. ಇರೋದೇ ಒಂದ್ ಪಾತ್ರೆ.
ಅದರಲ್ಲೇ ದಮ್ ಹಾಕೋರು, ಇದ್ರಲ್ಲಿ ಕೆಂಡ ಬಿದ್ದಿರ್ತದೆ ಎತ್ತಿ.
ಏ ಇದಾಗೋದು ಸ್ವಲ್ಪ ಲೇಟ್ ಇರು, ಅಷ್ಟ್ರಲ್ಲಿ ಆಗಲಿ ಅದು.
ಹ್ಞೂ, ಅದನ್ನೇ ಅಲ್ಲಿ ಹೇಳಿದ್ದು. ಅಷ್ಟು ಬಿರಿಯಾನಿ ಮಾಡ್ಕೊಬಿಡ್ರಿ, ತಿನ್ಕೊಳ್ರಿ, ಆಮೇಲೆ ಇದಾಯ್ತು. ಇವನಿಗೆ ಒಂದು ಬೇಕಿತ್ತು ಕಣ ನಿಜ, ಸಣ್ಣ ಆಗ್ಬಿಟ್ಟೈತೆ ಕೋಳಿ.
ಅದು ಹೇಳ್ದೆ ಏನಾರು ಮಾಡ್ಕೊಡ್ರ
ಒಂದೂವರೆ ಕೆ ಜಿ
ಏನಾದ್ರು ಮಾಡ್ಕೊಳ್ರಿ.
ಕೊಡ ಬಿಟ್ಕೊಂಡು
ಇಲ್ಲ ಒಂದು ಲೆಗ್ ಪೀಸ್ ನನ್ಗೆ ಕೊಟ್ಬಿಡಪ್ಪ,
ಹೋಳು.
ಬೇಗ ಹೊಟ್ಟೆಗಿತ್ತು ನೀನು.
ಕೊತ್ತು ಸೀರೆ ನಂಗೆ, ಕೊತ್ತು ಸೀರೆದಲ್ಲಿ ಅರ್ಧ ಭಾಗ ನಂಗೆ ಆ ಕಡೆ.
ಹಿಂಗೆ
ಕೋಳಿನೇ ಬಿಟ್ಬಿಡೋದು.
ಚಕ್ಕೆ ಅರ್ಧ ಬೇಕು.
ಅವ್ನು ಆವಾಗಲೇ ಹೇಳ್ದ ಕಣ, ಮೂರು ತಂದ್ಬಿಡ್ರಿ, ಒಂದೇ ಒಂದು ಹೆಂಗೋ ನನಗೆ ಬೇಕಾಯ್ತದೆ.
ನಾನು ಒಂದು ಮೂರು ಹೇಳ್ದೆ ಕಣ ನಾನು. ಇವಾಗೂ ಹೇಳ್ತಾ ಇದೀನಿ, ಕಟ್ ಮಾಡಿಸ್ಕೊ ಬರೋಲ್ಲ ಅಂತ ಹೇಳ್ತಾ ಇದ್ದೀನಿ.
ಏ ಟೈಮ್ ಆಯ್ತದ ಬಿಡು.
ಬಿರಿಯಾನಿ ಇನ್ನೂ ಒನ್ ಅವರ್ ಬೇಕಣೋ.
ಇಲ್ಲ ಇಲ್ಲ ಬೇಗ ಆಯ್ತದೆ. ಕೂಗ್ತು ಅಂದರೆ ವಿಜಲ್ ಆಯಿತು ಅಂತಂದು
ಓ ಬೇಗ
ಎಷ್ಟೊತ್ತು ಹಾಫ್ ಆನ್ ಅವರ್ ಬಿಡ್ಬೇಕಾ?
ಎತ್ಲಾದ್ ನಾ.
ಸರಿ, ಇದು ಮಾಡ್ಲಾ?
ನೀನು ಬಡ್ಕೊಳ್ಳೋದು ನಿಲ್ಸ್ಬಿಟ್ರೆ.
ಇದು ಬಿರಿಯಾನಿ ಮಾಡ್ತೀವಲ್ಲಣ್ಣ, ಅದ್ಯಾವ್ದಪ್ಪ, ಏಯ್ ಟೇಸ್ಟ್ ಹೆಂಗದ್ ನೋಡೋಣ ಅಂತ ಮಸಾಲೆ ಕೊಡ್ತಾರಲ್ಲ ಅವಾಗ, ಏ ಅನ್ನ ಬಸಿಬೇಕ್ಲಿ ಬಿರಿಯಾನಿ ಕಣ್ಲ ಇದು, ಏ ಯಾರು ಅನ್ನ ಬಸ್ಬೇಕು ನಿಮ್ಮ ಮಗು ಹೋಗು ಅಂತಾರಲ್ಲ ಅವಾಗ.
ಹ್ಞೂ
ಏ ನೀನು ಹೋಗಿ ಪ್ಯಾಂಟ್ ನಿಂಗೆ
ಅವನು ಭಾವಿ ಪ್ರಭಾವಿ ವ್ಯಕ್ತಿಗಳ ಇದಿಲ್ಲ. ಹಾಂ ಓ ಅದಾ ನಾನು ಹೇಳೋದು. ಇಷ್ಟು ಇಷ್ಟು ಗಲಾಟೆ ನಡುವೆ ತಗೊಂತ ಮೊಸರ ತಿಂದ್ರೆ ಆಯ್ತು.
ಅಲ್ಲೇ ಬುಸ್ರಾ ಹೋಟ್ಲಿಗೆ ಹೋಗ್ಬಿಟ್ಟಿದ್ರೆ ಬೇರೆ.
ನಾನು ಹೇಳ್ದೆ ಈ ಸಂಪರ್ಕದಾಗ ಅಲ್ಲೇ ತಿನ್ಬೋದಿತ್ತಪ್ಪ ಅಂತ.
ವಿಶಾಲಪ್ಪನ ತಕ ಹೋಗೋಣ ಅಂತೆ.
ಸುಮ್ಮನೆ ನಾನು ಅದೇನೋ ಬೇಸು ಅಂದರೆ ಇವನು ಅದೇ ಹಿಡ್ಕೊಂಡು ಕೂತವನು ಬರೋದಕ್ಕೆ ಅದೇನೋ ಬೇಸಿಸ್ತೀನಿ ಅಂದಲ್ಲ. ಬಾ ಇಲ್ಲಿ ಇರೋ ಅದು
ನೀರು ಅಣ್ಣ ಹಾಕಲ್ವಾ?
ಜಾಸ್ತಿ ತೊಳಿ ಬಿಡ ಬಿಡು, ಬಿಡ್ತಾರೆ. ಹಾಂ
ಏ ಈಗ ಏನೇನೋ ಬೇರೆ ಬೇರೆ ಮಾತಾಡ್ಬಿಟ್ಟಿದ್ದೀಗ, ಆಮೇಲೆ ಅವೆಲ್ಲ ಹಾಕಿದ್ವಿ ಕಣೋ.
ಏ ನಾನು ಮಾತಾಡ್ತಾರೆ ನೋಡ್ಕೊಂಡು ಯಾಕಲ್ಲ ನೋಡು ಫ್ರೀ ಅನ್ಸ್ತೀನಿ ಅಲ್ಲೆಲ್ಲ.
ಹಾ ಏ ಅದಕ್ಕೆ ಒಂದ್ ಲೀಟ್ರ್ ಸಾಲಲ್ಲ.
ಚಿಕನ್ ಎಷ್ಟು?
ಚಿಕನ್ ಒಂದ್ ಎರಡು ಕೆ ಜಿ ಇರಬೇಕು.
ಹತ್ತು ಕೆ ಜಿ ಅದಾ?
ಅಕ್ಕಿ ಎಷ್ಟಲ್ಲ? ಒಂದ್ ಕೆ ಜಿ
ಸೊ ಮಾಡು ಅಷ್ಟೇ ಎಲ್ಲ ನೋಡು.
ಕಮ್ಮಿ ಹಾಕು, ಮಿಕ್ತವ್ ಹಾಕು. ಪಲಾವ್ ಎಲೆ ಒಂದ್ ಎರಡು ಹಾಕು ಸಾಕು.
ನಾವು ಇನ್ನೊಂದೆರಡ
ಏ ಸಾಕು ಸಾಕು ಸಾಕು.
ಯಾಕೇನೋ ಎಲ್ಲೂ ಇದೆ ಕಣೋ.
ಹ್ಮ್ ಇದು ಕಸ್ತೂರಿ ಮೆಂತ್ಯ ಹಾಕು ಸಾಕು, ಇದೇನು ಬರಲ್ಲ.
ಟೇಸ್ಟಿಂಗ್ ಪೌಡ್ರು
ಏ ಬೇಡಪ್ಪ,
ಅದು ಹಿಂಗೆ ಚೂಡ ಕೊಟ್ಟಿರ್ತಾರ ಅದು.
ನಾವು ನಾವು ತಿನ್ನೋದು ನಿನ್ಗೆ ಹಾಕ್ಬೇಡ, ಬಿಸಾಕದ್ನ.
ಇದೆಲ್ಲ ಕೊಟ್ಬಿಡ್ತಾರೆ ಕಣಲ್ಲಿ.
ಏನ್ ಕಟ್ ಮಡಗಿರೋದಣ್ಣ?
ಒಲೆಗೆ ಹಾಕೋ, ಚೆನ್ನಾಗಿ ಬರ್ತದೆ.
ಏ ತಗೊಂಬರಲೇ ಸರಿ.
ಅದು ಇದು ಕಸ್ತೂರಿ ಮೆಂತ್ಯ ಹಾಕು.
ನೋಡ್ತೋ
ಇನ್ನ ಕಾವೇ ಬರ್ಲಿಲ್ಲ, ಏನ್ ಆಡ.
ಕಾವೇ ಬರೋದು ಏನು ಹಾಕಿದ್ಲ.
ಸ್ವಲ್ಪ ಹಾಕು, ಸಾಕ್ಬಿಡು.
ನಿಂಬೆಹಣ್ಣು ಹಾಕೋದಕ್ಕೆ ನನಗೊಂದು ಪೀಸ್ ಕೊಟ್ಬಿಟ್ರಪ್ಪ ಅಲ್ಲಿ.
ಇಲ್ಲಿ ತಿನ್ನಲ್ಲ ಅಂದ್ರೆ
ಇಲ್ಲಿ ಹುರಿದಿರೋದು ಕಬಾಬಲ್ಲಿ ತಿನ್ಬೋದಲ್ಲ.
ಏ ರೀ, ಅದ್ ಬಿಟ್ರಿ ರೀ, ಯಾವ್ದ್ರ ನಿಮ್ ಈ ಬಾರ ಇದ್ದು ಮಾಡ್ಬಾರ ಕಡಿತಾ ಇರೋದ್ಲೇ.
ಲೀಟರ್ ಬಾಟ್ಲು
ಹ್ಞೂ
ಕಾಲೇ ಹೋಗಿದೆಯಲ್ಲ, ಕಾಲೇ ನಡೀತಾ ಬಂದೈತೆ ಸುಮ್ಮನೆ. ಏನಪ್ಪ ತಂದಿದ್ದೀನಿ ಹೋಗಪ್ಪ, ಈಗ ನಿಮ್ದೇ ಇರೋದ್ ಕೆಲ್ಸ.
ನೀವು ತಗೊಳ್ರ ಇದು ಅಂತ ಉಯ್ಕೊಬಿಟ್ರಲ್ಲ. ಇದು ನೋಡ್ಕೊಂಡ್ರೆ ಆಯ್ತು, ನಾನು ಹೋಗ್ತೀನಿ.
ತಂತಿ ಎತ್ಕೊಬರಕಪ್ಪ ನೀನು, ನೀರ್ ಆಮೇಲೆ ತರೀರಂತೆ.
ಅಣ್ಣ ಅದ್ ಅದ್ ನೋಡ್ದಲ್ಲ ಅಣ್ಣ, ಅಣ್ಣ ಅದ್ ನೋಡ್ದಲ್ಲ, ಅದು ಟೆಕರ್ನಲ್ಲಿ ಹೆಂಗಿತ್ತು ಗೊತ್ತಾ?
ರೆಡ್ ರೆಡಿಮೇಡ್ ಬರ್ತದಲ್ಲೋ ಫೋಲ್ಡಿಂಗ್ ಚೇರೆಲ್ಲ, ಅದು ಫುಲ್ಲು ಸೆಟ್ಟೆ ಇಷ್ಟೇ ಇರುತ್ತೆ ಅದು. ಓಪನ್ ಮಾಡಿದ್ರೆ ಚೇರು ಟೇಬಲ್ಲು ಆ ಕಡೆ
ನೀರು ಬೇರೆ ಇಲ್ಲ ಕಣೋ,
ಯಾವ ಅಲ್ಲೂ ನಿಂತೋಗವೆ, ಕರೆಂಟ್ ಉಂಡೋಗದೆ.
ನೀರು ತರ್ಲೇಬೇಕು.
ಮನೆಗೆ ಕಳಿಸ್ಬಿಟ್ರು ಕರೆಕ್ಟ್.
ಪಾತ್ರೆ.
ಮನೆಗೂ ನೀರು ಎತ್ಕೊ ಬರೋವು.
ಹ್ಮ್ ಹಿಡ್ಕೊ.
ಏ ಬೇಲಿಲ್ಲ ಇನ್ನ ಆತ್ರ ಅರ್ಧ ಅರ್ಧ ಮಾಡ್ಕೊಳನ್ ಬಾಬಾ.
ಅರ್ಧ ಕಣ ತಗೊಳ್ಳೋದು.
ಇದ್ನಿಡಿಯಮ್ಮ, ಏ
ಮೂಳು ಮೂಳು ಮೂಳೆ ಇರೋದು ಹಾಕ್ಲಾ?
ಏ ಬೆಂದದ ಕಣಲೇ ಚಿಕನ್
ಇದಿಡಿಯಮ್ಮ, ಏ ಇಲ್ಲಿಡಿ.
ಹಾಂ ಹ್ಞೂ ಓಕೆ
ಬೆಂದದೆ ಅಲ್ಲೇ ಐತ್ ನೋಡು.
ನೋಡ
ನೋಡ ಆಯ್ತು.
ಹಾಕೊಳ್ಳಿ.
ಇನ್ನೊಂದ್ ಪೀಸ್ ಹಾಕು.
ದುರ್ಬಾಡೆ ಸರಿ. ಉಪ್ಪು ಖಾರ ಒಂದು ಕರೆಕ್ಟಾಗಿ ಇರ್ತದೆ. ಏನದು
ಪೇಸ್ಟ್
ಶುಂಠಿ ಬೆಳ್ಳುಳ್ಳಿ ಪೇಸ್ಟಾ?
ಹಾಂ ಹಾಂ ಬಿರಿಯಾನಿ ಪೇಸ್ಟ್.
ಯಾರು ಇದಾದ್ಮೇಲೆ ಏನು ಹಾಕ್ಬೇಕು?
ಬಾರ ಯಾವ ಬೇಗ.
ಈ ಪಾರ್ಟಿ ಹಿಂಸೆ ಕೊಡ್ತಾವ್ರಲ್ಲ ಅಂತ ಅದ್ರ ಚಿಂತೆ.
ಇಲ್ಲ.
ಎಲ್ಲಿಗೆ?
ಇಲ್ಲ, ಈ ಕಡೆ ಬಾ.
ಇಲ್ಲ
ನೆನೆ ಬಣಿ ಹಾಕ್ಬಿಟ್ಟು
ಬೇಡ ಕಣ, ನಮ್ಮವೆಲ್ಲ ಹಾಕ್ಬೇಡ. ಮುತ್ ಮುತ್ತೊಂದು ಮುತ್ತೊಂದು ಪೀಸ್ ಎತ್ತಲೆ ಮ್ಯಾಕೆ.
ಕಲ್ಸು ಮಚ್ಚ ಅದನ್ನ. ಕಾಣಿಸ್ತದೆ.
ಯಾಕೇನೋ
ಕೈ ನೋಡಿ ಕಂಡಿಡಿದ ನೋಡಿ, ನಿಂದೆ ಕೈ.
ಟ್ಯಾಟ ನೋಡ್ರಿ ಕಂಡಿದ್ರು.
ಈ ಪಾರ್ಟಿ ಕೈ ಮಾಡಿ.
ಏನೈತೆ?
ಏ ಮುಳ್ಳಕ್ಕಿ ಮಾಡಬೇಡ್ರಿ ಕಣಲೇ, ಹೊಟ್ಟೆ ಹಸಿತದ, ಅವಾಗಿನ ಕಾಯ್ತಾ ಇದೀವಿ.
ಈರುಳ್ಳಿ ಹೆಚ್ಚು ಚೆನ್ನಾಗಿ ಕೊಡೋಣ ಇಲ್ಲಿ.
ಯಾರು
ಅಂತ ಒಳ್ಳೆ ಕೆಲಸ ಮಾಡಿ.
ಲೋ ಅದನ್ನೆಲ್ಲ ಕಣ, ಟೋಟಲ್ ರಿಪೋರ್ಟ್ ಎಲ್ಲ ಕಳ್ಸೋ. ಇವಾಗ ಮಂತ್ ಎಂಡ್ ಪೂರ್ತಿ ಮೂವತ್ತು, ಇವತ್ತು ಎಂಟು ಗಂಟೆ ಏನಾದ್ರು ಅದು ನಾಳೆದೇನು ಬೇಡ,
ಅಂದ್ರೆ ಲೈಟಾಗಿ ಒಂಚೂರು.
ನಾಳೆದು ನಾನು ಬರ್ತೀನಿ.
ಹಂಗೆ ಕಂಟಿನ್ಯೂ ಮಾಡು ಮತ್ತೆ.
ಬಿಡಿಯಾ.
ಈಗ
ನಾನ್ ಬತ್ತಲ್ಲ.
ಹ್ಞೂ ಬಾಯ್.
ಮುತ್ತು ಬರ್ತಾ ಇಲ್ಲ, ಮುತ್ತು ನೋಡಿ.
ಫೋಟೋ ಹೊಡಿಲ್ಲ.
ನಾನ್ ಬರ್ತಾ ಇಲ್ಲ ರೀ. ಹ್ಮ್.